ಎಲ್ಲ ಸ್ನೇಹಿತರುಗಳಿಗೆ ನಮಸ್ಕಾರ. ಹಾಸನ ಜಿಲ್ಲೆಯಲ್ಲಿರೋ ರುದ್ರಪಟ್ಟಣ ಗ್ರಾಮಕ್ಕೆ ಬಂದಿದ್ದೀನಿ. ಇದನ್ನ ಸಂಗೀತ ಗ್ರಾಮ ಅಂತ ಕರೀತಾರೆ. ಯಾಕೆ ಸಂಗೀತ ಗ್ರಾಮ ಅಂತ ಕರೀತಾರೆ, ಅದ್ರ ವಿಶೇಷತೆ ಏನು, ವೈಶಿಷ್ಟ್ಯತೆ ಏನು, ಅದ್ರ ಬಗ್ಗೆ ತಿಳ್ಕೊಳತಾ ಬನ್ನಿ.
ಇದು ರುದ್ರಪಟ್ಟಣ ಸಂಗೀತ ಗ್ರಾಮ ಅಂತ. ಏನಪ್ಪ ಈ ಗ್ರಾಮದ ವಿಶೇಷ ಅಂದ್ರೆ, ತುಂಬಾ ಜನ ಸಂಗೀತ ವಿದ್ವಾಂಸರು ಇದ್ದಂಥ ಊರಿದು. ಮನೆ ಮನೆಯಲ್ಲೂ ಸಂಗೀತ, ದಿನ ಬೆಳಗಾದ್ರೆ ಸಂಗೀತದಿಂದನೇ ಶುರು ಆಯ್ತಾ ಇದ್ದಂಥ ಗ್ರಾಮ ಇದು. ಸುಮಾರು 164ಕ್ಕಿಂತನೂ ಹೆಚ್ಚಿನ ವಿದ್ವಾಂಸರಿದ್ದಂಥ ಗ್ರಾಮ ಇದು. ಹಾಗಾಗಿ ಮಣ್ಣಿನ ಗುಣನೇ ಸಂಗೀತ ಸರಸ್ವತಿ ಅಂತ ಹೇಳೋದು. ಹಾಗಾಗಿ ಇದು ಸಂಗೀತ ಗ್ರಾಮ ಅಂತಾನೆ ಹೆಸರು ಪಡ್ಕೊಂಡು. ಇಷ್ಟು ವಿಶೇಷವುಳ್ಳ ಗ್ರಾಮದಲ್ಲಿ ದೇವರಿದೊಂದು ಕ್ಷೇತ್ರ ಮಾಡಿಸ್ಕೊಂಡಿದ್ದಾರೆ. ಇಲ್ಲಿ ಪ್ರತಿ ವರ್ಷ ಮೇ ತಿಂಗಳಲ್ಲಿ ಸಂಗೀತೋತ್ಸವ ಅಂತ ತುಂಬಾ ವಿಜೃಂಭಣೆಯಿಂದ ನಡ್ಕೊಂಡ್ ಬಂದಿದೆ ಕಳೆದ 21 ವರ್ಷದಿಂದ. ಇಷ್ಟು ವಿಶೇಷವುಳ್ಳ ಗ್ರಾಮದಲ್ಲಿ ಇದೊಂದು ಕ್ಷೇತ್ರ ನಿರ್ಮಾಣ ಆಗಿದೆ. ಸಪ್ತ ಸ್ವರಗಳಿಗೆ ಸಮೀಕರಿಸಿ ತಂಬೂರಿ ಆಕಾರದಲ್ಲಿ ಧ್ಯಾನ ಮಂದಿರ ನಿರ್ಮಾಣ ಆಗಿರುವಂಥದ್ದು. 7 ಮೆಟ್ಟಿಲುಗಳು, ಗೋಪುರದ 7 ಹಂತಗಳು, ಹೀಗೆ ಸಪ್ತಸ್ವರಗಳಿಗೆ ಸಮೀಕರಣ ಆಗಿದೆ. ಮತ್ತೆ ಸಪ್ತಸ್ವರಗಳಲ್ಲಿ ಉಚ್ಚಕೋಟಿ ವಿದ್ವಾಂಸರನ್ನ ಧ್ಯಾನ ಮಂದಿರದಲ್ಲಿ ಪ್ರತಿಷ್ಠಾಪಿಸಿರುವಂಥದ್ದು. ಪುರಂದರದಾಸರು, ವಾದಿರಾಜರು, ಕನಕದಾಸರು, ತ್ಯಾಗರಾಜರು, ಮುತ್ತುಸ್ವಾಮಿ ದೀಕ್ಷಿತರು, ಶ್ಯಾಮಶಾಸ್ತ್ರಿಗಳು. ಮತ್ತೆ ಮಧ್ಯದಲ್ಲಿ ಶಾರದೆ, ಸಾರಿ ಗಾಮ ಪಾದ. ಇಲ್ಲಿ ವಿಶೇಷಣೆ ಸಂಗೀತ, ಸಂಗೀತದಲ್ಲೇ ಪೂಜೆ, ಸಂಗೀತಕ್ಕೆ ಮೀಸಲಾದ ಕ್ಷೇತ್ರ. ಇಲ್ಲಿ ವಿಶೇಷಣೆ ಸಂಗೀತ. ಇಲ್ಲಿ ಪ್ರತಿದಿನ ಗಾನ ಪೂಜೆ ಅಂತ ಆಗುತ್ತೆ. ಸಂಗೀತದಲ್ಲೇ ಸಂಕಲ್ಪ, ಧೂಪ, ದೀಪ, ನೈವೇದ್ಯ, ಆರತಿ, ನಮಸ್ಕಾರದವರೆಗೂ ಪೂರ್ಣ ಸಂಗೀತದಲ್ಲೇ ಬರುತ್ತೆ. ಗಾನ ಪೂಜೆ ಅಂತ ಬೆಳಗಿನ ಜಾವ ಪ್ರತಿದಿನ ಮಾಡ್ತಾರೆ. ಇದು ಇಲ್ಲಿ ವಿಶೇಷ. ಮತ್ತೊಂದು ವಿಶೇಷ ಏನಪ್ಪಾ ಅಂದ್ರೆ, ಇಲ್ಲಿ ಸ್ವರಮಂಟಪ ಅಂತ ರಚನೆ ಆಗಿದೆ. 12 ಕಂಬಗಳಲ್ಲಿ 12 ಸ್ವರ ಬರುತ್ತೆ. ಇದೇ ಮೊಟ್ಟ ಮೊದಲ ಬಾರಿಗೆ ದ್ವಾದಶ ಸ್ವರ ಸ್ಥಾನಗಳನ್ನ ಕಲ್ಲಿನ ಮಂಟಪದಲ್ಲಿ ರಚಿಸಿರುವಂತದ್ದು. ಒಂದೊಂದು ಕಂಬ ನುಡಿಸಿದಾಗ್ಲೂ ಒಂದೊಂದು ಕಂಬದಲ್ಲಿ ಒಂದೊಂದು ಸ್ವರಗಳು ಮಾಡ್ತಾರೆ. ಇದು ಇಲ್ಲಿ ವಿಶೇಷ.
ಇಲ್ಲಿ ಇಷ್ಟು ಕಂಬಗಳಿದೆ. ಈ ಇಷ್ಟು ಕಂಬದಲ್ಲೂ ಹಿಂಗೆ ಟಚ್ ಮಾಡಿದ್ರೆ ಒಂದೊಂದ್ ರೀತಿ ಒಂದೊಂದ್ ಸೌಂಡ್ ಬರುತ್ತೆ. ಸಾ ರಿ ಗ ಗ ಮ ಆ ತರ ಸೌಂಡ್ ಬರುತ್ತೆ. ನೋಡೋದ ಬನ್ನಿ.
ಈ ವಿಡಿಯೋದಲ್ಲಿ ಚಿಕ್ಕದಾಗಿ ತೋರಿಸೋ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ಮುಗ್ಸೋಕೆ ಸಮಯ ಬಂದೇ ಬಿಡ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗ್ತೀನಿ.